ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಈ ದಿನ ನಮ್ಮ ಗುರುವರಿಯರ ತಂಡಕ್ಕೆ ಸಾಧಕ ಪ್ರಶಸ್ತಿ ಬಂದಿರುವುದು ನಮ್ಮ ಶಿಷ್ಯ ವೃಂದವಾದಂತಹ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಕೌಕ್ರಾಡಿ ನೆಲ್ಯಾಡಿ ಈ ಒಂದು ತಂಡಕ್ಕೆ ಬಹಳಷ್ಟು ಸಂತಸ ತಂದಿರುವಂತಹ ವಿಷಯ. ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಧರ್ಮಸ್ಥಳ ಈ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಾದರಿ ಸಾಧಕ ಭಜನಾ ಮಂಡಳಿಗಳಿಗೆ ನೀಡುವ ಸಾಧಕ ಪ್ರಶಸ್ತಿಗೆ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ರಿಜಿಸ್ಟರ್ಡ್ ಬಿಳಿನೆಲೆ ತಂಡ ಆಯ್ಕೆಯಾಗಿದೆ. ನಿಜಕ್ಕೂ ಇದು ಇಡೀ ಕಡಬ ತಾಲೂಕೆ ಹೆಮ್ಮೆ ಪಡುವಂತಹ ವಿಷಯ. ಇದು ನಮ್ಮ ಒಂದು ಗುರುವರಿಯರ ತಂಡ ಅಂತ ಹೇಳಲಿಕ್ಕೆ ನಮಗೆ ನಿಜವಾಗ್ಲೂ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ನಾವೆಲ್ಲರೂ ಶಿಷ್ಯ ವೃಂದದವರು ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಕೌಕ್ರಾಡಿ ತಂಡದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಅಭಿನಂದನೆಯನ್ನು ನಾವೊಂದು ಕವನದ ಮೂಲಕ ವರ್ಣಿಸಿ ಹೇಳ್ತಾ ಇದ್ದೇನೆ. ಈ ಒಂದು ಕವನ ನಮ್ಮ ಇಡೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿಯ ತಂಡದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಈ ಒಂದು ಕವನದ ಮೂಲಕ ನಾನು ವರ್ಣನೆ ಮಾಡಿ ಹೇಳ್ತಾ ಇದ್ದೇನೆ. ಅವರ ಶ್ರದ್ಧೆ, ಭಕ್ತಿ, ನಯ, ವಿನಯ, ಸದಾ ಕ್ರಿಯಾಶೀಲರಾಗಿದ್ದುಕೊಂಡು ಸದಾ ಚಟುವಟಿಕೆಯಿಂದಿರುವ ಈ ಒಂದು ತಂಡಕ್ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಧಕ ಪ್ರಶಸ್ತಿ ಬಂದಿರುವುದು ತುಂಬಾನೇ ಸಂತಸ ಪಡುವಂತಹ ವಿಷಯವೇ.
ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಧಕ ಪ್ರಶಸ್ತಿಯನ್ನು ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ಬಿಳಿನೆಲೆ ತಂಡ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಮತ್ತು ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಡೆದುಕೊಂಡಿರುವಂತಹ ಸುಂದರ ಕ್ಷಣವಿದು. ನಿಮಗಿದು ಅಭಿನಂದನೆಗಳು.
ಬನ್ನಿ ಹಾಗಿದ್ರೆ ಈ ಸಾಧಕ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮ ಗುರುವರಿಯರ ತಂಡಕ್ಕೆ ನಾವುಗಳು ಶಿಷ್ಯ ವೃಂದದವರಾದಂತಹ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಕೌಕ್ರಾಡಿ ನೆಲ್ಯಾಡಿ ತಂಡದಿಂದ ಅವರಿಗೆ ಒಂದು ಕವನದ ಮೂಲಕ ಅಭಿನಂದನೆಯನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಈ ಕವನ ಇಡೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ತಂಡದ ಪರವಾಗಿ. ಕವನದ ಶೀರ್ಷಿಕೆ ಅಭಿನಂದನೆ. ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯ ಸ್ಫೂರ್ತಿಯ ಚಿಲುಮೆಯೇ ನಿಮಗಿದು ಅಭಿನಂದನೆ. ಶ್ರೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಒಲುಮೆಯಿಂದ ಹೇಳುತ್ತಿರುವೆವು, ನಿಮಗಿದು ಕೋಟಿ ವಂದನೆ. ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ಸ್ಫೂರ್ತಿಯ ಚಿಲುಮೆಯೇ ನಿಮಗಿದು ಅಭಿನಂದನೆ. ಶ್ರೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಒಲುಮೆಯಿಂದ ಹೇಳುತ್ತಿರುವೆವು, ನಿಮಗಿದು ಕೋಟಿ ವಂದನೆ. ಅದೆಷ್ಟೋ ಕಡೆ ಹರುಷದಿಂದಲೇ ಗರಿಬಿಚ್ಚಿ ನರ್ತಿಸಿದ ನಿಮ್ಮ ಮಡಿಲೇರಿತು ಸಾಧಕ ಪ್ರಶಸ್ತಿ. ನಿಮ್ಮಿಂದ ಹೆಚ್ಚಾಯಿತು ಈ ದಿನ ಕಡಬ ತಾಲೂಕಿಗೆ ಕೀರ್ತಿ. ಅದೆಷ್ಟೋ ಕಡೆ ಹರುಷದಿಂದಲೇ ಗರಿಬಿಚ್ಚಿ ನರ್ತಿಸಿದ ನಿಮ್ಮ ಮಡಿಲೇರಿತು ಸಾಧಕ ಪ್ರಶಸ್ತಿ. ಈ ದಿನ ಕಡಬ ತಾಲೂಕಿಗೆ ಕೀರ್ತಿ. ಆಹಾ, ಎಷ್ಟೊಂದು ಸುಂದರ ಕುಣಿಯುತ್ತ ಮೊಗದ ಚಂದಿರ, ಆಹಾ ಎಷ್ಟೊಂದು ಸುಂದರ ಕುಣಿಯುತ್ತ ಮೊಗದ ಚಂದಿರ. ಭಜನೆಯಲ್ಲಿ ಸಿಗುವುದು ಮನಕೀಗ ಉಲ್ಲಾಸ ತರತರ. ಆಹಾ ಎಷ್ಟೊಂದು ಸುಂದರ ಕುಣಿಯುತ್ತ ಮೊಗದ ಚಂದಿರ, ಭಜನೆಯಲ್ಲಿ ಸಿಗುವುದು ಮನಕೀಗ ಉಲ್ಲಾಸ ತರತರ. ಕೋಗಿಲೆಯಂತೆ ಕೇಳಲು ಸುಂದರಣ್ಣನ ಇಂಪಾದ ಸ್ವರ, ನೈದಿಲೆಯಂತೆ ನರ್ತಿಸಲು ಭಕ್ತಿಯಿಂದ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯು ಜೊತೆ ಇರುವಾಗ ಆಗದು ಯಾವುದು ಭಾರ. ಕೋಗಿಲೆಯಂತೆ ಕೇಳಲು ಸುಂದರಣ್ಣನ ಇಂಪಾದ ಸ್ವರ, ನೈದಿಲೆಯಂತೆ ನರ್ತಿಸಲು ಭಕ್ತಿಯಿಂದ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯು ಜೊತೆ ಇರುವಾಗ ಆಗದು ಯಾವುದು ಭಾರ. ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯ ಸ್ಫೂರ್ತಿಯ ಚಿಲುಮೆಯೇ ನಿಮಗಿದೋ ಅಭಿನಂದನೆ. ಶ್ರೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿಯು ಒಲುಮೆಯಿಂದ ಹೇಳುತ್ತಿರುವೆವು, ನಿಮಗಿದೋ ಕೋಟಿ ವಂದನೆ. ಅರಳುವ ಹೂವುಗಳಿಗೆ ಒಂಬಿಸಿಲೆ ಸ್ಫೂರ್ತಿ, ನಮ್ಮೊಳಗೆ ಸ್ಫೂರ್ತಿಯ ಚಿಲುಮೆಯಾಗಿ ಗೋಪಾಲಕೃಷ್ಣ ಭಜನಾ ಮಂಡಳಿಯೇ ಸಾರಥಿ. ಅರಳುವ ಹೂವುಗಳಿಗೆ ಒಂಬಿಸಿಲೆ ಸ್ಫೂರ್ತಿ, ನಮ್ಮೊಳಗೆ ಸ್ಫೂರ್ತಿಯ ಚಿಲುಮೆಯಾಗಿ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯೇ ಸಾರಥಿ. ಬೆನ್ನು ತಟ್ಟಲು ಸದಾ ಈ ಮಂಡಳಿ ಇರುವಾಗ ಭಯಕ್ಕೆ ಜಾಗವೇ ಇಲ್ಲ, ಗುರುವರಿಯರನ್ನು ವರ್ಣಿಸಲು ಪದಗಳೇ ಸಾಲುತ್ತಿಲ್ಲ. ಬೆನ್ನು ತಟ್ಟಲು ಸದಾ ಈ ಮಂಡಳಿ ಇರುವಾಗ ಭಯಕ್ಕೆ ಜಾಗವೇ ಇಲ್ಲ, ಗುರುವರ್ಯರನ್ನು ವರ್ಣಿಸಲು ಪದಗಳೇ ಸಾಲುತ್ತಿಲ್ಲ. ಕೊರಗಲೇಕೆ ಮರುಗಲೇಕೆ ನಿಷ್ಕಲ್ಮಶ ಮನಸ್ಸಿನ ಗುರುವರ್ಯರಿರುವಾಗ, ನೂರಾರು ಕನಸಿನ ಭಕ್ತಿಯ ಹೆಗಲೇರಿಸಿ ಆತ್ಮವಿಶ್ವಾಸದ ಸಮವಸ್ತ್ರ ಧರಿಸಿರುವಾಗ ಕೊರಗಲೇಕೆ ಮರುಗಲೇಕೆ, ಕೊರಗಲೇಕೆ ಮರುಗಲೇಕೆ ನಿಷ್ಕಲ್ಮಶ ಮನಸ್ಸಿನ ಗುರುವರ್ಯರಿರುವಾಗ, ನೂರಾರು ಕನಸಿನ ಭಕ್ತಿಯ ಹೆಗಲೇರಿಸಿ ಆತ್ಮವಿಶ್ವಾಸದ ಸಮವಸ್ತ್ರ ಧರಿಸಿರುವಾಗ ಕೊರಗಲೇಕೆ ಮರುಗಲೇಕೆ. ಭಜನೆ ಎಂಬುದು ಬರೀ ಹಾಡಲ್ಲ, ಮನದಾಳದಿಂದ ಉಕ್ಕಿ ಬರುವ ಶಕ್ತಿ. ಕುಣಿತವೆಂಬುದು ಬರೀ ನೃತ್ಯವಲ್ಲ, ಒಂದುಗೂಡಿಸುವ ಮಹಾನ್ ಶಕ್ತಿ. ಭಜನೆ ಎಂಬುದು ಬರೀ ಹಾಡಲ್ಲ, ಮನದಾಳದಿಂದ ಉಕ್ಕಿ ಬರುವ ಶಕ್ತಿ. ಕುಣಿತವೆಂಬುದು ಬರೀ ನೃತ್ಯವಲ್ಲ, ಒಂದುಗೂಡಿಸುವ ಮಹಾನ್ ಶಕ್ತಿ. ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯ ಸ್ಫೂರ್ತಿಯ ಚಿಲುಮೆಯೇ ನಿಮಗಿದೋ ಅಭಿನಂದನೆ. ಶ್ರೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿಯು ಒಲುಮೆಯಿಂದ ಹೇಳುತ್ತಿರುವೆವೋ, ನಿಮಗಿದೋ ಕೋಟಿ ವಂದನೆ. ಭಜನೆಯನ್ನು ಕಂಡು ಭಕ್ತಿಯಿಂದ ನಲಿಯುವುದು ಎಲ್ಲರ ಮನ, ಕುಣಿತ ಕಂಡು ಸಂತಸ ಪಡುವುದು ನಯನ. ಭಜನೆಯನ್ನು ಕಂಡು ಭಕ್ತಿಯಿಂದ ನಲಿಯುವುದು ಎಲ್ಲರ ಮನ, ಕುಣಿತವನ್ನು ಕಂಡು ಸಂತಸ ಪಡುವುದು ನಯನ.
ಹೆಚ್ಚಾಗಲಿ ಕುಣಿತ ಭಜನೆಯ ವೈಭವ, ಎಲ್ಲೆಲ್ಲೂ ಝೇಂಕಾರದ ಭಾವ. ಹೆಚ್ಚಾಗಲಿ ಕುಣಿತ ಭಜನೆಯ ವೈಭವ, ಎಲ್ಲೆಲ್ಲೂ ಝೇಂಕಾರದ ಭಾವ. ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯ ಸ್ಫೂರ್ತಿಯ ಚಿಲುಮೆಯೇ ನಿಮಗಿದೋ ಅಭಿನಂದನೆ. ಶ್ರೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿಯು ಹೇಳುತ್ತಿರುವ ಒಲುಮೆಯಿಂದ ನಿಮಗಿದು ಕೋಟಿ ವಂದನೆ. ಈ ದಿನ ನಮ್ಮೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ನಮ್ಮೆಲ್ಲರ ಭಕ್ತಿಯ ಮಹಲು. ಈ ದಿನ ನಮ್ಮೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ನಮ್ಮೆಲ್ಲರ ಭಕ್ತಿಯ ಮಹಲು. ಶ್ರೀಮಂತ ಗುರುವರಿಯರ ತಂಡವು ಒಂದು ದಿನವೂ ಮಾಡಲಿಲ್ಲ ಯಾರಿಗೂ ಗಾಯ. ಶ್ರೀಮಂತ ಗುರುವರಿಯರ ತಂಡವು ಒಂದು ದಿನವೂ ಮಾಡಲಿಲ್ಲ ಯಾರಿಗೂ ಗಾಯ. ಹೃನ್ಮನ ಗೆದ್ದು ಕಣ್ಮನ ಸೆಳೆಯುತ್ತಾ ಮನದಲ್ಲಿ ಮುಡುಗಟ್ಟಿದ ಭಾವನೆಗಳನ್ನು ಕೆದಕಿ ಮತ್ತೆ ನವಿಲಿನಂತೆ ಕುಣಿಯಬೇಕೆಂದೆನಿಸಿ ಪ್ರೇರೇಪಿಸಿದ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ಬಿಳಿನೆಲೆ ತಂಡಕ್ಕೆ ಹೇಳುತ್ತಿರುವೆವು, ನಿಮಗಿದೋ ಅಭಿನಂದನೆ, ಕೋಟಿ ಕೋಟಿ ವಂದನೆ. ನಿಮಗಿದೋ ಅಭಿನಂದನೆ, ಕೋಟಿ ಕೋಟಿ ವಂದನೆ. ಹೃನ್ಮನ ಗೆದ್ದು ಕಣ್ಮನ ಸೆಳೆಯುತ್ತಾ ಮನದಲ್ಲಿ ಮುಡುಗಟ್ಟಿದ ಭಾವನೆಗಳನ್ನು ಕೆದಕಿ ಮತ್ತೆ ನವಿಲಿನಂತೆ ಕುಣಿಯಬೇಕೆಂದೆನಿಸಿ ಪ್ರೇರೇಪಿಸಿದ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ಬಿಳಿನೆಲೆ ತಂಡಕ್ಕೆ ಹೇಳುತ್ತಿರುವೆವು, ನಿಮಗಿದೋ ಅಭಿನಂದನೆ, ನಿಮಗಿದೋ ಕೋಟಿ ವಂದನೆ. ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿಯ ಸ್ಫೂರ್ತಿಯ ಚಿಲುಮೆಯೇ ನಿಮಗಿದೋ ಅಭಿನಂದನೆ. ಶ್ರೀ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಒಲುಮೆಯಿಂದ ಹೇಳುತ್ತಿರುವೆವು, ನಿಮಗಿದೋ ಕೋಟಿ ವಂದನೆ, ನಿಮಗಿದೋ ಅಭಿನಂದನೆ.